ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ 19ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ನಮ್ಮ ಚಾನಲ್ಗೆ 3,13,000ಕ್ಕೂ ಅಧಿಕ ಸಬ್ಸ್ಕ್ರೈಬರ್ಗಳಿದ್ದಾರೆ. ನೀವು ಕೂಡ ಈ ಒಂದು ಲಿಸ್ಟ್ ಅಲ್ಲಿ ಸೇರ್ಕೊಳ್ಳಿ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಉಚಿತವಾಗಿ ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. 2024-25ನೇ ಸಾಲಿನ ವಿಜಯ್ ಹಜಾರೆ ಟ್ರೋಫಿಯನ್ನ ಯಾವ ತಂಡ ಗೆದ್ದಿದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಇದರ ಉತ್ತರ ಆಪ್ಷನ್ 1, ಕರ್ನಾಟಕ ತಂಡ. ಕರ್ನಾಟಕ ತಂಡವು ಸತತ 5ನೇ ಬಾರಿಗೆ, ಓಕೆ, ಸತತ ಅಲ್ಲ, ಕರ್ನಾಟಕ ತಂಡವು 5ನೇ ಬಾರಿಗೆ 2024-25ನೇ ಸಾಲಿನ ವಿಜಯ್ ಹಜಾರೆ ಟ್ರೋಫಿಯನ್ನ ಗೆದ್ದುಕೊಂಡಿದೆ. ವಡೋದರದಲ್ಲಿ ನಡೆದಿರುವಂತಹ ಫೈನಲ್ ಪಂದ್ಯದಲ್ಲಿ ಕರ್ನಾಟಕವು ವಿದರ್ಭ ತಂಡವನ್ನ ಸೋಲಿಸುವ ಮೂಲಕ ಈ ಸಾಧನೆಯನ್ನ ಮಾಡಿದೆ. ಕರ್ನಾಟಕವು ಮೊದಲು ಬ್ಯಾಟಿಂಗ್ ಮಾಡಿ 348 ರನ್ ಗಳಿಸಿತು. ಶಶಿಕೇಶ್ ಮರನ್ ಶತಕ ಬಾರಿಸಿ ಮಿಂಚಿದರು. ನಂತರದಲ್ಲಿ ಬ್ಯಾಟಿಂಗ್ ಮಾಡಿರುವಂತಹ ವಿದರ್ಭ ತಂಡ 318 ರನ್ ಗಳಿಸಿ ಸೋಲೊಪ್ಪಿಕೊಂಡಿತು. ಈ ಗೆಲುವಿನೊಂದಿಗೆ ಕರ್ನಾಟಕವು ತಮಿಳುನಾಡಿನೊಂದಿಗೆ ಜಂಟಿಯಾಗಿ ಅತಿ ಹೆಚ್ಚು ಬಾರಿ ಈ ಟ್ರೋಫಿಯನ್ನು ಗೆದ್ದಿರುವ ತಂಡಗಳ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ವಿಜಯ್ ಹಜಾರೆ ಟ್ರೋಫಿ ಬಗ್ಗೆ ನೋಡೋದಾದ್ರೆ, ವಿಜಯ್ ಹಜಾರೆ ಟ್ರೋಫಿ ಭಾರತದಲ್ಲಿ ನಡೆಯುವಂತಹ ಪ್ರಮುಖ ಏಕದಿನ ಕ್ರಿಕೆಟ್ ಟೂರ್ನಿಗಳಲ್ಲಿ ಒಂದಾಗಿದೆ. ಭಾರತೀಯ ಕ್ರಿಕೆಟ್ ಕಂಟ್ರೋಲ್ ಬೋರ್ಡ್ ಅಥವಾ BCCI ಆಯೋಜನೆ ಮಾಡುವಂತಹ ಈ ಟೂರ್ನಿಯಲ್ಲಿ ದೇಶದ ಎಲ್ಲಾ ಪ್ರಮುಖ ರಾಜ್ಯಗಳು ಪಾಲ್ಗೊಳ್ಳುತ್ತವೆ. ಈ ಟೂರ್ನಿಯನ್ನ ಪ್ರಸಿದ್ಧ ಭಾರತೀಯ ಕ್ರಿಕೆಟಿಗ ವಿಜಯ್ ಹಜಾರೆ ಅವರ ಹೆಸರಿನಲ್ಲಿ ಇಡಲಾಗಿದೆ. ಕರ್ನಾಟಕ ತಂಡವು ಒಟ್ಟು 5 ವಿಜಯ್ ಹಜಾರೆ ಟ್ರೋಫಿಗಳನ್ನು ಗೆದ್ದಿದೆ. ಯಾವ್ಯಾವ ವರ್ಷದಲ್ಲಿ ಗೆದ್ದಿದೆ? 2013-14 ಸಾಲಿನದು, 2014-15ನೇ ಸಾಲಿನ ಒಂದು ಪ್ರಶಸ್ತಿ, 2017-18, 2019-20 ಹಾಗೂ ಇತ್ತೀಚೆಗೆ ಈಗ 2024-25, ಒಟ್ಟು 5 ಬಾರಿ ಗೆದ್ದಿದೆ. ತಮಿಳುನಾಡು ಕೂಡ 5 ಬಾರಿ ಗೆದ್ದಿದೆ. ಪ್ರತಿ ವರ್ಷ ಜನವರಿ 23ರಂದು ಯಾರ ಜನ್ಮ ವಾರ್ಷಿಕೋತ್ಸವವನ್ನ ಪರಾಕ್ರಮ್ ದಿವಸ್ ಎಂದು ಆಚರಿಸಲಾಗುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 4, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು. ಭಾರತದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರಾಗಿರುವಂತಹ, ಭಾರತದ ಒಂದು ರಾಷ್ಟ್ರೀಯ ಸೇನೆ ಅಥವಾ INAಯ ಸ್ಥಾಪಕರಾಗಿರುವಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನದ ನೆನಪಿಗಾಗಿ ಪ್ರತಿ ವರ್ಷ ಜನವರಿ 23ರಂದು ಪರಾಕ್ರಮ್ ದಿವಸ್ ಅಂತ ಆಚರಿಸಲಾಗುತ್ತೆ.
ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಕೊಡುಗೆಗಳನ್ನು ಗೌರವಿಸಲು ಪರಾಕ್ರಮ್ ದಿವಸ್ ಅನ್ನ ಮೊದಲ ಬಾರಿಗೆ 2021ರಲ್ಲಿ ಆಚರಣೆ ಮಾಡಲು ಪ್ರಾರಂಭವಾಯಿತು. ರಾಸ್ ದ್ವೀಪಗಳ ಬಗ್ಗೆ ನೋಡೋದಾದ್ರೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಐತಿಹಾಸಿಕ ಮಹತ್ವವನ್ನು ಗಮನದಲ್ಲಿಟ್ಟುಕೊಂಡು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಗೌರವಾರ್ಥ 2018ರಲ್ಲಿ ರಾಸ್ ದ್ವೀಪಗಳನ್ನ ನೇತಾಜಿ ಸುಭಾಷ್ ಚಂದ್ರ ಬೋಸ್ ದ್ವೀಪ ಅಂತ ಮರುನಾಮಕರಣ ಮಾಡಲಾಗಿದೆ. ನೀಲ್ ದ್ವೀಪ ಮತ್ತು ಹ್ಯಾವ್ಲಾಕ್ ದ್ವೀಪಗಳನ್ನ ಶಹೀದ್ ದ್ವೀಪ ಮತ್ತು ಸ್ವರಾಜ್ ದ್ವೀಪ ಅಂತ ಮರುನಾಮಕರಣ ಮಾಡಲಾಗಿದೆ. ಅಂದ್ರೆ ನೀಲ್ ದ್ವೀಪಕ್ಕೆ ಶಹೀದ್ ದ್ವೀಪ ಅಂತ ಹೆಸರಿಡಲಾಗಿದೆ, ಹ್ಯಾವ್ಲಾಕ್ ದ್ವೀಪಗಳಿಗೆ ಸ್ವರಾಜ್ ದ್ವೀಪ ಅಂತ ಹೆಸರಿಡಲಾಗಿದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಬ್ರೀಫ್ ಆಗಿ ನೋಡೋದಾದ್ರೆ, ಇವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿರುವಂತಹ ಪ್ರಮುಖ ಕ್ರಾಂತಿಕಾರಿ ಹೋರಾಟಗಾರರಾಗಿದ್ದರು. ಅವರು 1897 ಜನವರಿ 23ರಂದು ಒಡಿಸಾದ ಕಟಕ್ನಲ್ಲಿ ಜನಿಸಿದರು. ಸುಭಾಷ್ ಚಂದ್ರ ಬೋಸರು ಇಂಗ್ಲೆಂಡ್ನ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ವ್ಯಾಸಂಗ ನಡೆಸಿ ಇಂಡಿಯನ್ ಸಿವಿಲ್ ಸರ್ವಿಸಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದರು. ಆದರೆ ಅವರು ಆ ಉನ್ನತ ಹುದ್ದೆಯನ್ನು ತಿರಸ್ಕರಿಸಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲು ಭಾರತಕ್ಕೆ ಮರಳಿದರು. ಸುಭಾಷ್ ಚಂದ್ರ ಬೋಸ್ ಅವರು ತಮ್ಮ ರಾಜಕೀಯ ಜೀವನದ ಆರಂಭದಲ್ಲಿ ಅಹಿಂಸೆ ಮತ್ತು ಶಾಂತಿಯುತ ಪ್ರತಿಭಟನೆಗಳ ಮೇಲೆ ಅಪಾರ ನಂಬಿಕೆ ಇಟ್ಟಿದ್ರು. ಆದರೆ ಭಾರತದ ಸ್ವಾತಂತ್ರ್ಯ ಚಳುವಳಿಯನ್ನು ಹತ್ತಿಕ್ಕಲು ಬ್ರಿಟಿಷರ ದಮನಕಾರಿ ನೀತಿ ಹೆಚ್ಚಾಗ್ತಿರುವಂತೆ ಸುಭಾಷ್ ಚಂದ್ರ ಬೋಸ್ ಬ್ರಿಟಿಷರ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಯೇ ಸರಿ ಎಂಬ ಅಭಿಪ್ರಾಯಕ್ಕೆ ತದನಂತರದಲ್ಲಿ ಬಂದರು. ಶಸ್ತ್ರಸಜ್ಜಿತ ಹೋರಾಟದಿಂದ ಮಾತ್ರವೇ ಭಾರತವು ಬ್ರಿಟಿಷರಿಂದ ಮುಕ್ತಿ ಹೊಂದಲು ಸಾಧ್ಯ ಅಂತ ಅವರು ದೃಢವಾಗಿ ನಂಬಿದರು. 1920ರ ದಶಕದ ಕೊನೆಯಲ್ಲಿ ಬೋಸ್ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕರಾದರು. 1938ರಲ್ಲಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಚುನಾಯಿತರಾದರು. ಆದರೆ ಸ್ವಾತಂತ್ರ್ಯಕ್ಕಾಗಿ ಮಿಲಿಟರಿ ಹೋರಾಟ ನಡೆಸಬೇಕೆಂಬ ಅವರ ವಾದ ಕಾಂಗ್ರೆಸ್ ಒಳಗೆ ಭಿನ್ನಾಭಿಪ್ರಾಯ ಮೂಡಿಸಿತು. ಅವರು ಮರು ವರ್ಷವೇ ಒತ್ತಾಯಪೂರ್ವಕವಾಗಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಅಂದ್ರೆ 1939ರಲ್ಲಿ. 1941ರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಜರ್ಮನಿಗೆ ತೆರಳಿ ಅಡಾಲ್ಫ್ ಹಿಟ್ಲರ್ ಮತ್ತು ಇತರೆ ಉನ್ನತ ಮಟ್ಟದ ಅಧಿಕಾರಿಗಳನ್ನ ಭೇಟಿಯಾದರು. ಅಲ್ಲಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಜರ್ಮನಿಯ ಸಹಕಾರ ಕೇಳಿದಂತಹ ಸುಭಾಷರಿಗೆ ಜರ್ಮನಿಯಿಂದ ಹಣಕಾಸಿನ ಸಹಾಯ ಮತ್ತು ಮಿಲಿಟರಿ ಸಹಕಾರ ದೊರೆಯಿತು. ಅವರು ಬರ್ಲಿನ್ನಲ್ಲಿ ಫ್ರೀ ಇಂಡಿಯಾ ಸೆಂಟರ್ ಮತ್ತು ಇಂಡಿಯನ್ ಲೀಜನ್ ಅನ್ನ ಸ್ಥಾಪಿಸಿದರು. ಇದು ಜರ್ಮನ್ ಸೇನೆಯ ಜೊತೆಗೂಡಿ ಹೋರಾಡುತ್ತಿದ್ದಂತಹ ಭಾರತೀಯ ಯೋಧರ ಒಂದು ಪಡೆಯಾಗಿತ್ತು. 1945ರ ಆಗಸ್ಟ್ 18ರಂದು ದಕ್ಷಿಣ ವಿಯೆಟ್ನಾಂನ ಸೈಗಾನ್ನಲ್ಲಿ ನಡೆದಿರುವಂತಹ ವಿಮಾನ ದುರಂತದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ನಿಧನರಾದರು. 2025ರ ಗಣರಾಜ್ಯೋತ್ಸವ ಪರೇಡ್ನ ಥೀಮ್ ಏನು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ.
ಉತ್ತರ ಆಪ್ಷನ್ 1, ಸ್ವರ್ಣಿಂ ಭಾರತ್ ವಿರಾಸತ್ ಔರ್ ವಿಕಾಸ್. 76ನೇ ಗಣರಾಜ್ಯೋತ್ಸವದ ಅಂಗವಾಗಿ ದೆಹಲಿಯ ಕರ್ತವ್ಯ ಪಥದಲ್ಲಿ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸುವಂತಹ ಪರೇಡ್ ಒಂದು ಮುಖ್ಯ ಆಕರ್ಷಣೆ. ಪ್ರತಿ ವರ್ಷ ಬೇರೆ ಬೇರೆ ದೇಶಗಳ ನಾಯಕರನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಲಾಗುತ್ತದೆ. ಇದು ರಾಜತಾಂತ್ರಿಕ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. ಈ ಬಾರಿಯ 2025ರ ಗಣರಾಜ್ಯೋತ್ಸವದಲ್ಲಿ ಇಂಡೋನೇಷ್ಯಾದ ಅಧ್ಯಕ್ಷ ಪ್ರಬೋವೋ ಸುಬಿಯಾಂಟೋ ಮುಖ್ಯ ಅತಿಥಿಯಾದರೆ, ಭಾರತದ ಅಭಿವೃದ್ಧಿಗೆ ಕೊಡುಗೆ ನೀಡಿದ ಹಲವು ರಂಗಗಳ ಸಾಧಕರು ವಿಶೇಷ ಅತಿಥಿಗಳಾಗಿರುತ್ತಾರೆ. ಓಕೆ, ಮುಖ್ಯ ಅತಿಥಿ ಬೇರೆ, ವಿಶೇಷ ಅತಿಥಿಗಳು ಬೇರೆ. ಸ್ವರ್ಣಿಂ ಭಾರತ್ ವಿರಾಸತ್ ಔರ್ ವಿಕಾಸ್ ಅಂದ್ರೆ ಸುವರ್ಣ ಭಾರತ, ಪರಂಪರೆ ಪ್ರಗತಿ ಎಂದರ್ಥ. ಇದು ಈ ಬಾರಿಯ 2025ರ ಒಂದು ಗಣರಾಜ್ಯೋತ್ಸವ ಪರೇಡ್ನ ಧ್ಯೇಯವಾಗಿದೆ, ಥೀಮ್ ಆಗಿದೆ, ವಿಷಯ ಆಗಿದೆ. ಸೈಬರ್ ಅಪರಾಧ ತನಿಖೆಗಳಲ್ಲಿ ಸಹಕಾರವನ್ನು ಹೆಚ್ಚಿಸುವ ಕುರಿತು ಒಪ್ಪಂದಕ್ಕೆ ಭಾರತ ಇತ್ತೀಚೆಗೆ ಯಾವ ದೇಶದೊಂದಿಗೆ ಸಹಿ ಹಾಕಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1, ಅಮೆರಿಕ. ಸೈಬರ್ ಅಪರಾಧ ತನಿಖೆಗಳಲ್ಲಿ ಸಹಕಾರವನ್ನು ಹೆಚ್ಚಿಸುವ ಒಪ್ಪಂದಕ್ಕೆ ಭಾರತ ಮತ್ತು ಅಮೆರಿಕ ದೇಶಗಳು ಸಹಿ ಹಾಕಿವೆ ಅಂತ ವಿದೇಶಾಂಗ ಸಚಿವಾಲಯ ತಿಳಿಸಿದೆ. ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಆಡಳಿತವು ಟ್ರಂಪ್ ಆಡಳಿತಕ್ಕೆ ಅಧಿಕಾರ ಹಸ್ತಾಂತರಿಸುವ ಕೆಲವು ದಿನಗಳ ಮೊದಲು ಈ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ವಾಷಿಂಗ್ಟನ್ ಡಿಸಿಯಲ್ಲಿ ಭಾರತೀಯ ರಾಯಭಾರಿಯಾಗಿರುವಂತಹ ವಿನಯ್ ಮೋಹನ್ ಕ್ವಾತ್ರಾ ಮತ್ತು ಅಮೆರಿಕದ ಗೃಹ ಭದ್ರತಾ ಇಲಾಖೆಯ ಹಂಗಾಮಿ ಉಪ ಕಾರ್ಯದರ್ಶಿ ಕ್ರಿಸ್ಟಿ ಕ್ಯಾನೆಗಲ್ಲೋ ಅವರು ಈ ತಿಳುವಳಿಕಾ ಒಪ್ಪಂದಕ್ಕೆ ಅಥವಾ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ಗೆ ಸಹಿ ಹಾಕಿದ್ದಾರೆ. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥವಾ ZSI ಕಂಡುಹಿಡಿದಿರುವಂತಹ ಹೊಸ ಪ್ಯಾಂಗೋಲಿನ್ ಜಾತಿಯ ಹೆಸರೇನು? ಉತ್ತರ option 4, Manis Indo Burmanica. Zoological Survey of India Indo Burmese ಪ್ಯಾಂಗೋಲಿನ್ನ ಹೊಸ ಪ್ರಭೇದವನ್ನ ಕಂಡುಹಿಡಿದಿದೆ. ಇದರ ಹೆಸರು ಮನಿಸ್ ಇಂಡೋ ಬರ್ಮ್ಯಾನಿಕಾ. ಇದು ಅರುಣಾಚಲ ಪ್ರದೇಶ, ಅಸ್ಸಾಂನ ಭಾಗಗಳಲ್ಲಿ ಕಂಡುಬರುತ್ತೆ. ಆಮೇಲೆ ನಮ್ಮ ನೆರೆಹೊರೆಯ ರಾಷ್ಟ್ರಗಳಾಗಿರುವಂತಹ ನೇಪಾಳ, ಭೂತಾನ ಮತ್ತು ಮಯನ್ಮಾರ್ಗಳಲ್ಲೂ ಕೂಡ ಬಹುಶಃ ಕಂಡುಬರುತ್ತೆ. ಬೇಟೆಯಾಡುವಿಕೆ ಮತ್ತು ಆವಾಸ ಸ್ಥಾನದ ಅವನತಿಯಿಂದಾಗಿ ಈ ಜಾತಿಯು ಹೆಚ್ಚು ದುರ್ಬಲವಾಗಿದೆ. ಉದ್ದೇಶಿತ ಸಂರಕ್ಷಣಾ ಪ್ರಯತ್ನಗಳ ತುರ್ತು ಅಗತ್ಯವನ್ನ ಇದು ಒತ್ತಿ ಹೇಳುತ್ತೆ. ಬ್ಲೂ ಒರಿಜಿನ್ ತನ್ನ ಮೊದಲ ಪರೀಕ್ಷಾರ್ಥ ಹಾರಾಟದಲ್ಲಿ ಉಡಾವಣೆ ಮಾಡಿರುವಂತಹ ರಾಕೆಟ್ನ ಹೆಸರೇನು? ಉತ್ತರ option 3, New Glenn. Blue Origin ಅಮೆಜಾನ್ನ ಸಂಸ್ಥಾಪಕ ಜೆಫ್ ಬೆಜೋಸ್ ಸ್ಥಾಪಿಸಿರುವಂತಹ ಏರೋಸ್ಪೇಸ್ ಕಂಪನಿಯಾಗಿದೆ. ತನ್ನ ಮೊದಲ ಪರೀಕ್ಷಾ ಹಾರಾಟದಲ್ಲಿ ತನ್ನ ನ್ಯೂ ಗ್ಲೆನ್ ರಾಕೆಟ್ ಅನ್ನು ಯಶಸ್ವಿಯಾಗಿ ಬ್ಲೂ ಒರಿಜಿನ್ ಉಡಾವಣೆ ಮಾಡಿದೆ. ಭೂಮಿಯ ಕಕ್ಷೆಗೆ ಮೊದಲ ಅಮೆರಿಕನ್ ಜಾನ್ ಗ್ಲೆನ್. ಓಕೆ, ಭೂಮಿಯ ಕಕ್ಷೆಗೆ ಮೊದಲ ಅಮೆರಿಕನ್ ಜಾನ್ ಗ್ಲೆನ್ ಅವರ ಹೆಸರನ್ನ ಇಡಲಾಗಿದೆ.
ರಾಕೆಟ್ ಒಂದು ಮೂಲ ಮಾದರಿಯ ಉಪಗ್ರಹವನ್ನ ಕಕ್ಷೆಗೆ ಸಾಗಿಸಿತು. ಸ್ಪೇಸ್ ಎಕ್ಸ್ ನಾಸಾ ಮತ್ತು ಇತರೆ ಏರೋಸ್ಪೇಸ್ ದೈತ್ಯರೊಂದಿಗೆ ಸ್ಪರ್ಧಾತ್ಮಕ ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಮತ್ತಷ್ಟು ತೊಡಗಿಕೊಂಡಿರುವಂತಹ ಈ ಉಡಾವಣೆಯು ಈ ಕಂಪನಿಗೆ ಮಹತ್ವದ ಮೈಲಿಗಲ್ಲನ್ನ ಗುರುತಿಸಿದೆ. 320 ಅಡಿ ಎತ್ತರ, ಬ್ಲೂ ಒರಿಜಿನ್ನ ಚಿಕ್ಕ ರಾಕೆಟ್ಗಳಿಗಿಂತ 5 ಪಟ್ಟು ದೊಡ್ಡದಾಗಿದೆ. ಫ್ಲೋರಿಡಾದ ಕೇಪ್ ಕೆನವೆರಲ್ ಬಾಹ್ಯಾಕಾಶ ಪಡೆ ನಿಲ್ದಾಣದಿಂದ ಈ ಒಂದು ಸ್ಯಾಟಲೈಟ್ ಅನ್ನ ಅಥವಾ ರಾಕೆಟ್ ಅನ್ನ ಉಡಾವಣೆ ಮಾಡಲಾಗಿದೆ. ಚೀನಾ ದೇಶವು ಯಾವ ದೇಶದ ಮೊದಲ ಸ್ಥಳೀಯ ಎಲೆಕ್ಟ್ರೋ ಆಪ್ಟಿಕಲ್ ಅಥವಾ EO-1 ಉಪಗ್ರಹ PRSC EO-1 ಅನ್ನ ಜಿಯುಕ್ವಾನ್ ಉಪಗ್ರಹ ಉಡಾವಣಾ ಕೇಂದ್ರದಿಂದ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1, ಪಾಕಿಸ್ತಾನದ್ದು. ಜನವರಿ 17, 2025ರಂದು ಚೀನಾ ದೇಶವು ಪಾಕಿಸ್ತಾನದ ಮೊದಲ ಸ್ಥಳೀಯ ಎಲೆಕ್ಟ್ರೋ ಆಪ್ಟಿಕಲ್ ಉಪಗ್ರಹ PRSC EO-1 ಅನ್ನ ಮಾರ್ಚ್ 2D rocket ಮೂಲಕ ಜಿಯುಕ್ವಾನ್ ಉಪಗ್ರಹ ಉಡಾವಣಾ ಕೇಂದ್ರದಿಂದ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಎಲೆಕ್ಟ್ರೋ ಆಪ್ಟಿಕಲ್ ಸಂವೇದಕಗಳನ್ನು ಬಳಸಿಕೊಂಡು ಭೂಮಿಯ ವೀಕ್ಷಣಾ ಡೇಟಾವನ್ನು ಸಂಗ್ರಹಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ನೈಸರ್ಗಿಕ ಸಂಪನ್ಮೂಲಗಳ ಮೇಲ್ವಿಚಾರಣೆ ಮತ್ತು ನಿರ್ವಹಣೆ, ವಿಪತ್ತು ಪ್ರತಿಕ್ರಿಯೆ, ನಗರ ಯೋಜನೆ ಮತ್ತು ಕೃಷಿ ಅಭಿವೃದ್ಧಿಯಲ್ಲಿ ಪಾಕಿಸ್ತಾನದ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಹೆಚ್ಚಿನ ರೆಸೊಲ್ಯೂಷನ್ ಭೂಮಿಯ ಚಿತ್ರಣಕ್ಕಾಗಿ ಸುಧಾರಿತ ಎಲೆಕ್ಟ್ರೋ ಆಪ್ಟಿಕಲ್ ಸಂವೇದಕಗಳೊಂದಿಗೆ ಇದು ಉಡಾವಣೆಯಾಗಿದೆ. UAEಯಲ್ಲಿ ಯಾವ ಫಿನ್ಟೆಕ್ ಸಂಸ್ಥೆಯು ತನ್ನ ಪಾವತಿ ವ್ಯವಸ್ಥೆಯಲ್ಲಿ UPI ಅನ್ನು ಸಂಯೋಜಿಸಲು NIPL ನೊಂದಿಗೆ ಪಾಲುದಾರಿಕೆಯನ್ನ ಹೊಂದಿದೆ? ಓಕೆ, ಫಿನ್ಟೆಕ್ ಅಂದ್ರೇನು? FINTECH. Fintech ಅಂದ್ರೆ ಫೈನಾನ್ಷಿಯಲ್ ಟೆಕ್ನಾಲಜಿ. ಓಕೆ, ಫೈನಾನ್ಸ್ಗೆ ಸಂಬಂಧಿಸಿರುವಂತಹ ಒಂದು ತಂತ್ರಜ್ಞಾನ, ಇದನ್ನ ಫಿನ್ಟೆಕ್ ಅಂತ ಕರೀತಾರೆ. ಇದರ ಉತ್ತರ ಆಪ್ಷನ್ 2, ಮ್ಯಾಗ್ನಾಟಿ. UAE ಮೂಲದ ಫಿನ್ಟೆಕ್ ಸಂಸ್ಥೆಯಾಗಿರುವಂತಹ ಮ್ಯಾಗ್ನಾಟಿ UAEಯ ಪಾವತಿ ಪರಿಸರ ವ್ಯವಸ್ಥೆಯಲ್ಲಿ UPI ಅನ್ನ ಸಂಯೋಜನೆ ಮಾಡಲು NPCI international payments limited ಅಥವಾ NIPL ನೊಂದಿಗೆ ಪಾಲುದಾರಿಕೆ ಹೊಂದಿದೆ. ಭಾರತೀಯ ಪ್ರಯಾಣಿಕರಿಗೆ UAEನಲ್ಲಿ UPI ಪಾವತಿಗಳನ್ನು ಸುಲಭಗೊಳಿಸಲು NPCI international ಮತ್ತು ಮ್ಯಾಗ್ನಾಟಿ ನಡುವಿನ ಪಾಲುದಾರಿಕೆ ಹೊಂದಲಾಗಿದೆ. ಇದು ದುಬೈ ಡ್ಯೂಟಿ ಫ್ರೀ ಅಥವಾ ಸುಂಕರಹಿತದಲ್ಲಿ ಮೊದಲ ಉಡಾವಣೆಯಾಗಿದೆ. ಓಕೆ, ಮೊದಲ ಲಾಂಚ್ ಆಗಿದೆ, ಉಡಾವಣೆ ಅಲ್ಲ. ವಾರ್ಷಿಕವಾಗಿ 12 ದಶಲಕ್ಷಕ್ಕೂ ಹೆಚ್ಚು ಭಾರತೀಯ ಸಂದರ್ಶಕರು ಇದರ ಪ್ರಯೋಜನ ಪಡೆಯುತ್ತಾರೆ. UAEಯಲ್ಲಿ ಚಿಲ್ಲರೆ ವ್ಯಾಪಾರ, ಆತಿಥ್ಯ ಮತ್ತು ಸಾರಿಗೆ ವಲಯಗಳಲ್ಲಿ ಇದು ವಿಸ್ತರಣೆಯಾಗಲಿದೆ. UPI ಪ್ರಸ್ತುತ 7 ದೇಶಗಳಲ್ಲಿ ಅಂದರೆ ಭಾರತ, ಭೂತಾನ್, ಮಾರಿಷಸ್, ನೇಪಾಳ, ಸಿಂಗಾಪುರ ಮತ್ತು ಶ್ರೀಲಂಕಾ ಹಾಗೂ ಫ್ರಾನ್ಸ್ನಲ್ಲಿ ಚಾಲ್ತಿಯಲ್ಲಿದೆ. ಒಟ್ಟು 7 ದೇಶಗಳಲ್ಲಿ UPI ಭಾರತದ್ದು ಚಾಲ್ತಿಯಲ್ಲಿದೆ. ಕೇರ ಸುರಕ್ಷಾ ವಿಮಾ ಯೋಜನೆ ಯಾರಿಗೆ ಸಂಬಂಧಿಸಿದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ 1, ತೆಂಗಿನ ಮರ ಏರುವವರಿಗಾಗಿ. ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವಂತಹ ಕೇರ ಸುರಕ್ಷಾ ವಿಮಾ ಯೋಜನೆಯು ತೆಂಗಿನ ಮರ ಏರುವ ಕೆಲಸಗಾರರಿಗೆ ಒಂದು ವರದಾನವಾಗಿದೆ. ಈ ಯೋಜನೆಯನ್ನ ತೆಂಗು ಅಭಿವೃದ್ಧಿ ಮಂಡಳಿ ಅಥವಾ ಸಿಡಿಬಿ ಮತ್ತು ಕೃಷಿ ಇಲಾಖೆಯ ಸಹಯೋಗದೊಂದಿಗೆ the New India Assurance Company ಮೂಲಕ ಜಾರಿಗೊಳಿಸಲಾಗಿದೆ. ಈ ವಿಮೆ ಅಡಿಯಲ್ಲಿ 7 ಲಕ್ಷ ರೂಪಾಯಿ ಇದನ್ನ ಯಾವುದಕ್ಕೆ ಕೊಡಲಾಗತ್ತೆ? ಇವರ ಸಾವು ಅಥವಾ ಶಾಶ್ವತ ಅಂಗವೈಕಲ್ಯ ಸಂಭವಿಸಿದರೆ ಇವರಿಗೆ 7 ಲಕ್ಷ ರೂಪಾಯಿ ಕೊಡಲಾಗುವುದು. ಭಾಗಶಃ ಅಂಗವೈಕಲ್ಯಕ್ಕೆ 3.5 ಲಕ್ಷ ರೂಪಾಯಿ ಕೊಡಲಾಗತ್ತೆ. ಆಮೇಲೆ ಇವರ ಅಂತ್ಯಕ್ರಿಯೆಗೆ 5,500 ರೂಪಾಯಿ ಕೊಡಲಾಗತ್ತೆ. ಆಮೇಲೆ ಆಸ್ಪತ್ರೆಯಿಂದ ಬಿಡುಗಡೆಯಾದ ನಂತರ 2 ತಿಂಗಳವರೆಗೆ ಔಷಧ ಒಳಗೊಂಡಂತೆ ಒಟ್ಟು 2 ಲಕ್ಷ ರೂಪಾಯಿ ವರೆಗೆ ಆಸ್ಪತ್ರೆಯ ವೆಚ್ಚದ ಒಂದು ಮರುಪಾವತಿಯನ್ನು ಮಾಡಲಾಗುವುದು. ತೆಂಗು ಅಭಿವೃದ್ಧಿ ಮಂಡಳಿ ಅಥವಾ ಕೋಕೋನಟ್ ಡೆವಲಪ್ಮೆಂಟ್ ಬೋರ್ಡ್ ಬಗ್ಗೆ ನೋಡೋದಾದ್ರೆ, ತೆಂಗು ಅಭಿವೃದ್ಧಿ ಮಂಡಳಿಯನ್ನ ಭಾರತ ಸರ್ಕಾರವು 1975ರಲ್ಲಿ ಸ್ಥಾಪಿಸಲಾಯಿತು. ಇದನ್ನು ಕೇಂದ್ರ ಸರ್ಕಾರದ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದ ಅಧೀನದಲ್ಲಿ ನೋಂದಾಯಿಸಲಾಗಿದೆ. ತೆಂಗು ಅಭಿವೃದ್ಧಿ ಮಂಡಳಿಯ ಕೇಂದ್ರ ಕಚೇರಿ ಕೇರಳ ರಾಜ್ಯದ ಕೊಚ್ಚಿಯಲ್ಲಿದೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಜಾರಿಗೊಳಿಸಿರುವಂತಹ ಆಶಾ ಕಿರಣ ಯೋಜನೆಯು ಯಾವ ಸೇವೆಯನ್ನ ಒದಗಿಸುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಇದರ ಉತ್ತರ ಆಪ್ಷನ್ 1, ಉಚಿತ ಕಣ್ಣಿನ ಪರೀಕ್ಷೆ, ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕಗಳು. ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಉಚಿತವಾಗಿ ಕಣ್ಣಿನ ತಪಾಸಣೆ, ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕಗಳನ್ನು ವಿತರಿಸುವಂತಹ ಆಶಾ ಕಿರಣ ಯೋಜನೆಯನ್ನ 13.3 ಕೋಟಿ ಅನುದಾನದಲ್ಲಿ ಜಾರಿಗೊಳಿಸಲು ಇತ್ತೀಚೆಗೆ ನಡೆದಿರುವಂತಹ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡಿದೆ. ಆಶಾ ಕಿರಣದ ಬಗ್ಗೆ ನೋಡೋದಾದ್ರೆ, ಉಚಿತ ಮನೆ ಮನೆಗೆ ಕಣ್ಣಿನ ಆರೈಕೆ ತಪಾಸಣೆಗಾಗಿ ಜಾರಿಗೊಳಿಸಿರುವಂತಹ ಯೋಜನೆ ಇದಾಗಿದೆ. ಆಶಾ ಕಿರಣವು ನಿಮ್ಮ ಮನೆ ಬಾಗಿಲಿಗೆ ಕಣ್ಣಿನ ಆರೈಕೆಯಾಗಿದೆ. ಅಂಧತ್ವ ಮತ್ತು ದೃಷ್ಟಿಹೀನತೆ ಇದರ ನಿಯಂತ್ರಣಕ್ಕಾಗಿ ರಾಷ್ಟ್ರೀಯ ಕಾರ್ಯಕ್ರಮ ಮತ್ತು ರಾಷ್ಟ್ರೀಯ ಆರೋಗ್ಯ ಮಿಷನ್ ಅಡಿಯಲ್ಲಿ ಇದನ್ನ ಜಾರಿಗೊಳಿಸಲಾಗಿದೆ. ಈ ಯೋಜನೆ ಅಡಿಯಲ್ಲಿ ಆರೋಗ್ಯ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತರು ಎಲ್ಲ ವಯೋಮಾನದ ವ್ಯಕ್ತಿಗಳಿಗೆ ಪ್ರಾಥಮಿಕ ಕಣ್ಣಿನ ತಪಾಸಣೆಯನ್ನ ನೇರವಾಗಿ ಅವರ ಮನೆಗಳಲ್ಲಿ ನಡೆಸ್ತಾರೆ. ಒಂದು ಸ್ಕ್ರೀನಿಂಗ್ ಸಮಯದಲ್ಲಿ ಕಣ್ಣಿನ ತೊಂದರೆ ಇರುವವರನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದ್ವಿತೀಯ ತಪಾಸಣೆಗಾಗಿ ಉಲ್ಲೇಖ ಮಾಡಲಾಗುತ್ತೆ, ರೆಫರೆನ್ಸ್ ಮಾಡಲಾಗುತ್ತೆ. ಕನ್ನಡಕ ಅಗತ್ಯವಿರುವಂತಹ ಪ್ರಾಥಮಿಕ ಆರೋಗ್ಯ ನೇತ್ರ ತಜ್ಞರಿಂದ ವ್ಯಕ್ತಿಗಳಿಗೆ ಕೇಂದ್ರದಲ್ಲಿ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ ಮತ್ತು ಕನ್ನಡಕಗಳನ್ನು ಉಚಿತವಾಗಿ ನೀಡಲಾಗುತ್ತೆ. ಕಣ್ಣಿನ ಪೊರೆ ರೋಗಿಗಳಿಗೆ ಸರ್ಕಾರಿ ಆಸ್ಪತ್ರೆಗಳು ಮತ್ತು ನೋಂದಾಯಿತ ಸ್ವಯಂ ಸೇವಾ ಸಂಸ್ಥೆಗಳ ಆಸ್ಪತ್ರೆಗಳಲ್ಲಿ ಉಚಿತ ಶಸ್ತ್ರಚಿಕಿತ್ಸೆಯನ್ನ ನಡೆಸಲಾಗುತ್ತದೆ. ಓಕೆ, ಇಲ್ಲಿಗೆ ಜನವರಿ 19ರ ಕರೆಂಟ್ ಅಫೇರ್ಸ್ ಮುಕ್ತಾಯ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ 2024ರ ಜನವರಿಯಿಂದ 2025ರ ಜನವರಿವರೆಗಿನ ಒಟ್ಟು 13 ತಿಂಗಳ ಮಾಸ ಪತ್ರಿಕೆಯನ್ನ ಒಂದು 50% ಡಿಸ್ಕೌಂಟ್ನಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ನಮ್ಮ ಅಧಿಕೃತ ನಂಬರ್ ಆಗಿರುವಂತಹ 9380463196 ಈ ನಂಬರ್ಗೆ ವಾಟ್ಸಪ್ನಲ್ಲಿ 375 ಅಂತ ಮೆಸೇಜ್ ಮಾಡಿ. ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಫೋನ್ ಪೇ ನಂಬರ್ ಯಾವುದು ಅಂತ ಬರುತ್ತೆ, ಅಡ್ರೆಸ್ ಹೇಗೆ ಕಳಿಸ್ಬೇಕಂತ ಬರುತ್ತೆ. ಫೋನ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ, ನಿಮ್ಮ ಅಡ್ರೆಸ್ ಅನ್ನು ಕಳಿಸಿ, ನಿಮ್ಮ ಆರ್ಡರ್ ಕನ್ಫರ್ಮ್ ಮಾಡಲಾಗುವುದು. 3-4 ದಿನಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ 13 ಮ್ಯಾಗಝಿನ್ಗಳಿರುವಂತಹ ಸೆಟ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರದ ಮೀನಾಕ್ಷಿ ಚೌಕಲ್ಲಿ ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಧಾರವಾಡದಲ್ಲಿ ಆಜಾದ್ ಪಾರ್ಕ್ ರೋಡ್ನಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಆಮೇಲೆ ಶಿವಮೊಗ್ಗದಲ್ಲಿ ಡಯಾನ ಬುಕ್ ಹೌಸ್, ತುಮಕೂರಿನಲ್ಲಿ ನಮನ ಪ್ಯಾಲೇಸ್ ಇತ್ಯಾದಿ ಕಡೆಗಳಲ್ಲಿ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಧನ್ಯವಾದ.